ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಧನ ತ್ರಯೋದಶಿ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ದಿನ ಯಾವ್ಯಾವೆಲ್ಲ ಒಳ್ಳೆ ವಸ್ತುಗಳನ್ನು ಮನೆಗೆ ತರ್ಬೋದು ಅಂತ ಕೂಡ ನಿಮ್ಗೆ ಹೇಳಿದ್ದೀನಿ. ಸಾಕಷ್ಟು ಜನ ದೀಪಗಳು ತರ್ಬೋದಾ, ಕಾಮಾಕ್ಷಿ ದೀಪ ತರ್ಬೋದಾ, ತುಳಸಿ ಗಿಡ ತರ್ಬೋದಾ ಅಂತೆಲ್ಲ ಕೇಳಿದ್ದೀರಾ. ಯಾವುದೇ ಒಳ್ಳೆ ವಸ್ತುಗಳನ್ನು ನೀವು ಖಂಡಿತ ತರಬಹುದು. ಹಾಗೆ ಗಾಡಿಗಳು ಅಂದರೆ ವೆಹಿಕಲ್ಸ್ ಆಗಿರ್ಬೋದು, ಮತ್ತು ಎಲೆಕ್ಟ್ರಿಕ್ ಐಟಮ್ಗಳನ್ನ ತರಬಹುದಾ ಅಂತ ಕೂಡ ಕೇಳಿದ್ದೀರಾ. ಸಾಮಾನ್ಯವಾಗಿ ಶನಿವಾರದ ದಿನ ಯಾವುದೇ ಕಬ್ಬಿಣ ಮತ್ತು ಎಲೆಕ್ಟ್ರಿಕ್ ವಸ್ತುಗಳನ್ನ ತರೋದಿಲ್ಲ. ಆದರೆ ಇವತ್ತು ಒಳ್ಳೆ ಶುಭ ಮುಹೂರ್ತ ಇರೋದ್ರಿಂದ ಖಂಡಿತ ತರಬಹುದು, ತಗೊಂಡು ಬರ್ಬೋದು. ಮತ್ತು ಸಂಜೆ ನೀವು ಪೂಜೆ ಮಾಡಬಹುದು. ಪ್ರದೋಷ ಕಾಲದಲ್ಲಿ ಪೂಜೆ ಮಾಡಬಹುದು. ಸಂಜೆ 6 ಗಂಟೆಯಿಂದ 8:30 ತನಕ ಕೂಡ ಒಳ್ಳೆ ಸಮಯ ಇರುತ್ತೆ. ಹಾಗಾಗಿ ನೀವು ಈ ಸಮಯದಲ್ಲಿ ಯಾವುದೇ ವಸ್ತುಗಳನ್ನು ಖರೀದಿ ಮಾಡಬಹುದು, ಮನೆಗೆ ತೊಗೊಂಡು ಬಂದು ಪೂಜೆನೂ ಮಾಡಬಹುದು. ಇನ್ನು ಪೂಜಾ ವಿಧಾನವನ್ನು ಸಪ್ರೇಟಾಗಿ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನೀವು ಹೊಸ ತುಳಸಿ ಗಿಡ ಮನೆಗೆ ತಂದಾಗ ಯಾವ ರೀತಿ ನೆಡಬೇಕು, ಯಾವ ಸಮಯದಲ್ಲಿ ನೆಡಬೇಕು, ಮೊದಲನೇ ದಿನ ಯಾವ ರೀತಿ ಪೂಜೆ ಮಾಡಬೇಕು, ಇದ್ರ ಬಗ್ಗೆ ಸಂಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ತುಳಸಿ ಗಿಡನ ಯಾವ ಜಾಗದಲ್ಲಿ ಇಡಬೇಕು ಮತ್ತು ಯಾವ ಯಾವ ದಿನಗಳಲ್ಲಿ ತುಳಸಿ ಗಿಡ ಮನೆಗೆ ತರಬಹುದು, ಇದೆಲ್ಲದ್ರ ಬಗ್ಗೆ ಸಂಪೂರ್ಣ ವಿವರವಾಗಿ ತಿಳಿಸ್ತಾ ಇದ್ದೀನಿ. ಅಲ್ಲದೆ ಹಣದ ಸಮಸ್ಯೆ ನಿವಾರಣೆಗೆ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಸಾಮಾನ್ಯವಾಗಿ ತುಳಸಿ ಗಿಡನ ಗುರುವಾರ, ಶುಕ್ರವಾರ ಮತ್ತು ಶನಿವಾರ ಮನೆಗೆ ತಗೊಂಡು ಬರ್ಬೋದು. ತುಂಬ ಒಳ್ಳೆಯದು. ಈ ದಿನಗಳಲ್ಲಿ ತಗೊಂಡು ಬಂದು ಅವತ್ತಿನ ದಿನವೇ ಅದನ್ನು ನೆಟ್ಟು ಪೂಜೆ ಮಾಡಬೇಕು. ಹಾಗೆ ಯಾವ ಸಮಯದಲ್ಲಿ ನೆಡಬೇಕು ಅಂತಂದರೆ, ನೀವು ಬೆಳಗ್ಗೆ 11 ಗಂಟೆ ಒಳಗಾಗಿ ಗಿಡ ತೊಗೊಂಡು ಬಂದರೆ ಆ ಸಮಯದಲ್ಲೇ ಗಿಡನ ನೆಡ್ಬೋದು ಮತ್ತು ಸಂಜೆ ಪೂಜೆ ಮಾಡಬಹುದು. ಯಾವ ರೀತಿ ನೆಡಬೇಕು ಅಂತಂದರೆ, ಮೊದಲು ಆ ಪಾಟನ್ನು ಚೆನ್ನಾಗಿ ತೊಳೆದು ಇಟ್ಕೊಳ್ಳಿ. ನೀವು ಹೊಸ ಪಾಟೆ ಮನೆಗೆ ತಂದಿದ್ರೂ ಕೂಡ ಅದನ್ನು ಚೆನ್ನಾಗಿ ತೊಳೀರಿ. ಆಮೇಲೆ ಸ್ವಲ್ಪ ಅರಿಶಿನ ಪುಡಿಯನ್ನು ಒಳಗಡೆಗೆ ಉದುರಿಸ್ಬೇಕು, ಒಂದು ಸ್ವಲ್ಪ ಅಷ್ಟೇ. ಯಾಕೆಂತಂದರೆ ಅರಿಶಿನ ಪುಡಿ ಆ್ಯಂಟಿಬಯೋಟಿಕ್ ಆಗಿ ಕೂಡ ಕೆಲಸ ಮಾಡೋದ್ರಿಂದ ಸಣ್ಣ ಸಣ್ಣ ಕಣ್ಣಿಗೆ ಕಾಣದಂಥ ಸಣ್ಣ ಸಣ್ಣ ಕ್ರಿಮಿಗಳು, ಹುಳಗಳೇನಾದರೂ ಇದ್ದರೂ ಕೂಡ ಅದು ಗಿಡಕ್ಕೆ ಯಾವುದೇ ರೀತಿ ಎಫೆಕ್ಟ್ ಆಗಲ್ಲ. ಹಂಗಾಗಿ ಸ್ವಲ್ಪ ಅರಿಶಿನ ಪುಡಿಯನ್ನು ಉದುರಿಸ್ಬೇಕು. ಆಮೇಲೆ ಅದಕ್ಕೆ ಮಣ್ಣನ್ನು ತುಂಬಿಸ್ಬೇಕು. ಅರ್ಧ ಭಾಗದಷ್ಟು ಮಣ್ಣನ್ನು ತುಂಬಿಸಿ ಆಮೇಲೆ ನೀವು ತಂದಿರೋಂಥ ಹೊಸ ತುಳಸಿ ಗಿಡನ ನೆಡಬೇಕು. ಆಮೇಲೆ ಮತ್ತೆ ಒಂದು ಕಾಲು ಭಾಗದಷ್ಟು ಅದರ ಮೇಲೆ ಮಣ್ಣನ್ನು ಹಾಕಿ ಆ ಗಿಡ ಬೇರನ್ನು ಸ್ವಲ್ಪ ಚೆನ್ನಾಗಿ ಗಟ್ಟಿಯಾಗಿ ಅದನ್ನು ಒತ್ತಬೇಕು. ಆ ನಂತರ ಗಿಡದ ಮೇಲ್ಭಾಗದಿಂದ ನೀರನ್ನ ಹಾಕಬೇಕು. ಎಲೆಗಳ ಮೇಲೆಲ್ಲ ಬೀಳೋ ರೀತಿಯಲ್ಲಿ ಮೇಲಿಂದ ನೀರನ್ನ ಸ್ವಲ್ಪನೇ ನೀರನ್ನು ಹಾಕಬೇಕು. ಆನಂತರ ನೀವು ಅದನ್ನು ಯಾವ ಜಾಗದಲ್ಲಿ ಇಡಬೇಕು ಅಂದ್ಕೊಂಡಿದ್ದೀರೋ ಅಲ್ಲಿ ಇಡಬಹುದು. ಸಾಮಾನ್ಯವಾಗಿ ಉತ್ತರ, ಪೂರ್ವ ಮತ್ತು ಈಶಾನ್ಯ ಮೂಲೆ ಈ ಜಾಗದಲ್ಲಿ ಇಡಬಹುದು. ನಿಮ್ಮ ಮನೆ ಮೇನ್ ಡೋರು ಪೂರ್ವಕ್ಕಿದ್ದರೆ ನಿಮ್ಮ ಎಡಭಾಗಕ್ಕೆ ಈಶಾನ್ಯ ಮೂಲೆ ಇರುತ್ತೆ. ಅಥವಾ ನಿಮ್ಮ ಮನೆ ಮೇನ್ ಡೋರು ಉತ್ತರಕ್ಕಾಗಿದ್ದರೆ ನಿಮ್ಮ ಬಲಭಾಗದ ಮೂಲೆ ಏನು ಬರುತ್ತೆ ನೋಡಿ, ಅದು ಈಶಾನ್ಯ ಮೂಲೆ ಆಗುತ್ತೆ. ಇಂಥ ಕಡೆ ತುಳಸಿ ಗಿಡ ಇಟ್ಟರೆ ತುಂಬಾ ಒಳ್ಳೆಯದು. ಅಥವಾ ಬಿಸಿಲು ಹೆಚ್ಚಾಗಿ ಯಾವ ಕಡೆ ಬೀಳುತ್ತೆ, ಗಾಳಿ ಬೆಳಕು ಯಾವ ಕಡೆ ಚೆನ್ನಾಗಿದೆಯೋ ಅಲ್ಲಿ ಕೂಡ ಇಡಬಹುದು. ಗುರುವಾರ ತುಳಸಿ ಗಿಡ ತರೋದ್ರಿಂದ ವಿಷ್ಣುವಿನ ಆಶೀರ್ವಾದ ಸಿಗುತ್ತೆ. ಯಾಕಂದರೆ ಗುರುವಾರ ವಿಷ್ಣು ಮತ್ತು ಲಕ್ಷ್ಮಿ ಮತ್ತು ಗುರುಗಳಿಗೆ ಸಂಬಂಧಪಟ್ಟಂತೆ ಗುರುವಾರ ತುಂಬಾ ಶ್ರೇಷ್ಠವಾದದ್ದು. ಹಾಗೆ ಶುಕ್ರವಾರ ನಾವು ತುಳಸಿ ಗಿಡನ ತರೋದ್ರಿಂದ ಮಹಾಲಕ್ಷ್ಮಿಯ ಕೃಪೆ ಯಾವಾಗಲೂ ನಮ್ಮ ಮೇಲಿರುತ್ತೆ ಮತ್ತು ಮಹಾಲಕ್ಷ್ಮಿಯ ರೂಪದಲ್ಲಿ ತುಳಸಿ ಗಿಡ ನಮ್ಮ ಮನೆಗೆ ಬರುತ್ತೆ. ಇನ್ನು ಶನಿವಾರ ತುಳಸಿ ಗಿಡನ ತಗೊಂಡು ಬಂದು ನೆಡೋದ್ರಿಂದ ಹಣದ ಸಮಸ್ಯೆ ನಿವಾರಣೆ ಆಗುತ್ತೆ. ಹಾಗಾಗಿ ಈ ಮೂರೂ ದಿನಗಳು ತುಂಬಾ ಶ್ರೇಷ್ಠ. ಇನ್ನು ನೀವು ಈ ರೀತಿ ಗಿಡನ ನೆಟ್ಟು ಆದಮೇಲೆ ಸಂಜೆಗೆ ಪೂಜೆ ಮಾಡಬೇಕು. ನೀವು ಬೆಳಗ್ಗೆ ಗಿಡ ತಂದು ಅದನ್ನೆಲ್ಲ ನೆಟ್ಟಾದಮೇಲೆ ಸ್ವಲ್ಪ ನೀರು ಹಾಕಿ ಅದನ್ನು ಹಾಗೆ ಇಟ್ಬಿಡಿ. ನೀವು 10 ಗಂಟೆ ಒಳಗಡೆ ಏನಾದರೂ ಗಿಡ ತಂದು ನೆಟ್ಟರೆ ನೀವು ಬೆಳಗ್ಗೆನೇ ಈ ರೀತಿ ಪೂಜೆ ಮಾಡ್ಬೋದು. ಅಥವಾ ಲೇಟ್ ಆಗೋದ್ರೆ, ಯಾಕಂದರೆ ಮಧ್ಯಾಹ್ನದ ಸಮಯದಲ್ಲಿ 11 ಗಂಟೆ ಮೇಲೆ ಯಾವುದೇ ಗಿಡ ಮರಗಳನ್ನು ಮುಟ್ಟಬಾರ್ದು. ಮತ್ತು ಸಂಜೆ ಸೂರ್ಯ ಮುಳುಗಿದ ಮೇಲೂ ಕೂಡ ಅಷ್ಟೇ ಯಾವುದೇ ಗಿಡ ಮರಗಳನ್ನು ಮುಟ್ಟಬಾರ್ದು. ಹಾಗಾಗಿ ಹೇಳ್ತಾ ಇದ್ದೀನಿ, 10 ಗಂಟೆ ಒಳಗಾಗಿ ಹೊಸ ಗಿಡ ತಂದು ನೀವು ನೆಟ್ಟು ಎಲ್ಲ ಆದರೆ ಆವಾಗಲೇ ಪೂಜೆ ಮಾಡಬಹುದು. ಇಲ್ಲಾಂದರೆ ಸಂಜೆ ಪೂಜೆ ಮಾಡಿ, ಸಂಜೆ 5:30 ನಂತರ ಪೂಜೆ ಮಾಡಬಹುದು. ಮೊದಲನೇ ದಿನ ತುಳಸಿ ಪೂಜೆನ ಈ ರೀತಿ ಮಾಡಬೇಕು. ಪಾಟ್ಗೆ ಮೊದಲು ಅರಿಶಿನ ಕುಂಕುಮ ಹಚ್ಚಬೇಕು. ಮತ್ತು ಗಿಡದ ಎಲೆಗಳಿಗೂ ಒಂದು 3 ಕಡೆ ಅರಿಶಿನ ಕುಂಕುಮ ಹಚ್ಚಿ ಗೆಜ್ಜೆ ವಸ್ತ್ರನ ಏರಿಸಿ ಹೂಗಳೆಲ್ಲ ಇಡಬೇಕು. ಮಲ್ಲಿಗೆ ಹೂವನ್ನು ಹಾಕಿ ಪೂಜೆ ಮಾಡಿ ತುಂಬ ಒಳ್ಳೆಯದು. ಮಲ್ಲಿಗೆ ಹೂವು ಬಿಲ್ವಪತ್ರೆ ಹಾಕಿ ಪೂಜೆ ಮಾಡೋದ್ರಿಂದ ತುಂಬ ಬೇಗ ಸಾಲದ ಸಮಸ್ಯೆ ನಿವಾರಣೆ ಆಗಿಬಿಡುತ್ತೆ. ಮತ್ತು ದೀಪ ಹಚ್ಚಬೇಕು. ಮಣ್ಣಿನ ದೀಪ ಅಥವಾ ಯಾವುದಾದ್ರೂ ಪರವಾಗಿಲ್ಲ, 1 ಅಥವಾ 2 ದೀಪ. ಸಾಮಾನ್ಯವಾಗಿ ತುಳಸಿ ಮುಂದೆ ಒಂದೇ ದೀಪನೇ ಹಚ್ಚೋದು. ಒಂದೇ ದೀಪಕ್ಕೆ 2 ಬತ್ತಿಗಳನ್ನು ಹಾಕಿ ತುಪ್ಪ ಅಥವಾ ಎಣ್ಣೆನ ಹಾಕಿ ದೀಪ ಹಚ್ಬೋದು. ಮತ್ತು ತಾಂಬೂಲ ಇಡಬೇಕು. ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಅಥವಾ ಏನಾದರೂ ನೈವೇದ್ಯನ ಒಂದು ಪ್ಲೇಟ್ನಲ್ಲಿ ಇಟ್ಟು ನೈವೇದ್ಯನೂ ಇಡಬೇಕು, ತಾಂಬೂಲನೂ ಇಡಬೇಕು. ಮತ್ತು ಒಂದು ಕಾಲು ಗ್ಲಾಸಷ್ಟು ಹಸಿ ಹಾಲು. ಈ ಹಾಲಿಗೆ ಕಾಯಿಸಿರಬಾರ್ದು ಹಾಲನ್ನು, ಮತ್ತು ಸಕ್ಕರೆ ಎಲ್ಲ ಏನೂ ಕೂಡ ಹಾಕಬೇಡಿ. ಪ್ಯಾಕೆಟ್ ಹಾಲು ಅಥವಾ ಹಸುವಿನ ಹಾಲು ಯಾವುದಾದ್ರೂ ಪರವಾಗಿಲ್ಲ, ಹಾಲನ್ನು ಕಾಯಿಸಿರಬಾರ್ದು. ಕಾಲು ಗ್ಲಾಸಷ್ಟು ಹಾಲನ್ನು ತಗೊಂಡು ಮೊದಲು ತುಳಸಿ ಗಿಡದ ಬುಡಕ್ಕೆ ಹಾಕಬೇಕು. ಆಮೇಲೆ ನೀವು ಪೂಜೆ ಮಾಡ್ಕೊಳ್ಳಿ. ಇದು ಮೊದಲನೇ ದಿನ. ಯಾಕಂದರೆ ನಾವು ಯಾವುದೇ ದೇವರ ವಿಗ್ರಹನ ಮನೆಗೆ ತೊಗೊಂಡು ಬಂದ್ರೂ ಅಭಿಷೇಕ ಮಾಡಿ ಆಮೇಲೆ ಪೂಜೆನ ಮಾಡ್ತಾ ಇರ್ತೀವಿ. ಅದೇ ರೀತಿಯೇ ತುಳಸಿ ಗಿಡದ ಬುಡಕ್ಕೂ ಕೂಡ ಸ್ವಲ್ಪ ಹಾಲನ್ನು ಹಾಕಿ ಆಮೇಲೆ ನೀರನ್ನ ಹಾಕಿ ನೀವು ದೀಪ ಎಲ್ಲ ಹಚ್ಚಿ ಪೂಜೆನ ಮಾಡಬೇಕು ಮೊದಲನೇ ದಿನ. ಆಮೇಲೆ ಪ್ರತಿದಿನ ತಾಂಬೂಲ ಇಡಬೇಕು, ನೈವೇದ್ಯ ಇಡಬೇಕು ಅಂತ ಏನಿಲ್ಲ, ಅದು ನಿಮ್ಮಿಷ್ಟ. ಆದರೆ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಎರಡೂ ಹೊತ್ತು ದೀಪ ಹಚ್ಚಿ ಪೂಜೆ ಮಾಡಬೇಕು. ಇದು ಮಾತ್ರ ತುಂಬಾ ಒಳ್ಳೆಯದು. ಬೆಳಗ್ಗೆ ಹಚ್ಚೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದರೂ ಕೂಡ ಸಂಜೆ ತಪ್ಪದೆ ತುಳಸಿ ಮುಂದೆ ದೀಪ ಹಚ್ಚಬೇಕು. ಈ ರೀತಿ ನೀವು ಪಾಲಿಸ್ಕೊಂಡು ಹೋದರೆ ಸಾಕು, ತುಳಸಿ ಆಶೀರ್ವಾದ ಯಾವಾಗಲೂ ಇರುತ್ತೆ. ಮತ್ತು ಕೆಲವರೆಲ್ಲ ನಮ್ಮ ಮನೇಲಿ ತುಳಸಿ ಗಿಡ ಸರಿಯಾಗಿ ಬೆಳೆಯೋದೇ ಇಲ್ಲ ಅಂತ ಹೇಳ್ತೀರಾ.
ನೀವು ಸ್ವಲ್ಪ ಗಾಳಿ ಬೆಳಕು ಚೆನ್ನಾಗಿರೋ ಜಾಗದಲ್ಲಿ ಇಟ್ಟರೆ ಖಂಡಿತವಾಗ್ಲೂ ಬೆಳೆಯುತ್ತೆ. ಮತ್ತು ಯಾವಾಗಲೂ ನೆಲದ ಮೇಲೆ ಇಡಬಾರ್ದು, ಸ್ವಲ್ಪ ಹೈಟಲ್ಲಿ ಇಡಬೇಕು ಗಿಡಗಳನ್ನ, ಆಗ ಚೆನ್ನಾಗಿ ಬೆಳೆಯುತ್ತೆ. ಯಾಕಂದರೆ ನಾವು ಓಡಾಡ್ತಾ ಇರ್ತೀವಿ, ನಮ್ಮ ಬಟ್ಟೆಗಳು ತಾಕತ್ತೆ, ಕಸ ಗುಡಿಸುವಾಗ ಪೊರಕೆ ತಾಕತ್ತೆ. ನಾವು ಎಷ್ಟೇ ಹುಷಾರಾಗಿ ಮಾಡ್ತೀವಿ ಅಂದರೂ ನಮಗೆ ಗೊತ್ತಿಲ್ಲದಾಗೆ ಪೊರಕೆ ತಾಕೋದು, ನಾವು ಓಡಾಡುವಾಗ ನಮ್ಮ ಬಟ್ಟೆ ತಾಕೋದು, ಕಾಲುಗಳು ತಾಕೋದು, ಈ ರೀತಿ ಆಗಬಹುದು. ಹಾಗಾಗಿ ನೆಲದ ಮೇಲೆ ಇಡಬೇಡಿ, ಸ್ವಲ್ಪ ಹೈಟಲ್ಲಿ ಇಟ್ಕೊಳ್ಳಿ ತುಳಸಿ ಗಿಡ, ತುಂಬ ಚೆನ್ನಾಗಿ ಬೆಳೆಯುತ್ತೆ. ಅಲ್ಲದೆ ಈ ಒಂದು ವಿಚಾರ ನಿಮಗೆ ಹೇಳ್ತೀನಿ, ತಪ್ಪದೆ ಪಾಲಿಸಿ. ತುಂಬಾ ಹಣದ ಸಮಸ್ಯೆ, ಸಾಲದ ಸಮಸ್ಯೆ ಯಾರಿಗೆಲ್ಲ ಇದೆ ಅಂತ ಹೇಳ್ತಿರೋ, ಪ್ರತಿ ಗುರುವಾರ ಇದೇ ರೀತಿ ನೀವು ಪೂಜೆ ಮಾಡಬೇಕು. ಒಂದು ಕಾಲು ಗ್ಲಾಸಷ್ಟು ಹಸಿ ಹಾಲನ್ನು ತುಳಸಿ ಗಿಡದ ಬುಡಕ್ಕೆ ಹಾಕಿ, ಮಲ್ಲಿಗೆ ಹೂವು, ಬಿಲ್ವಪತ್ರೆನ ತುಳಸಿ ಗಿಡಕ್ಕೆ ಹಾಕಿ ಪೂಜೆ ಮಾಡ್ತಾ ಬನ್ನಿ. ತುಂಬಾ ಬೇಗ ಹಣದ ಸಮಸ್ಯೆ, ಸಾಲದ ಸಮಸ್ಯೆ ನಿವಾರಣೆ ಆಗ್ಬಿಡುತ್ತೆ. ಪೂಜೆ ಮಾಡಿದ ತಕ್ಷಣ ಸಾಲ ತೀರೋಗ್ಬಿಡುತ್ತಾ, ನಾವು ದುಡಿದ್ರೆ ಅಲ್ವಾ ಸಾಲ ತೀರೋದು ಅಂತ ಕೂಡ ಕೆಲವರು ಪ್ರಶ್ನೆಗಳನ್ನ ಕೇಳ್ತೀರಾ. ಖಂಡಿತವಾಗ್ಲೂ, ಯಾಕಂದರೆ ನಾವು ದುಡಿಯೋದಕ್ಕೆ ಒಂದು ದಾರಿ ತೋರಿಸ್ತಾರೆ. ಯಾವಾಗಲೂ ದುಡಿತಾನೆ ಇರ್ತೀವಿ, ಆದರೂ ಕೈಯಲ್ಲಿ ದುಡ್ಡು ನಿಲ್ಲಲ್ಲ ಅಂತ ಯಾಕೆ ಹೇಳ್ತಾರೆ ಹೇಳಿ ಅಲ್ವಾ? ಅದೇ ರೀತಿಯೇ ಪ್ರಯತ್ನ ನಮ್ಮದು ಇದ್ದೇ ಇರಬೇಕು, ಫಲ ಕೊಡೋದು ದೇವರು. ಹಾಗಾಗಿ ಎಲ್ಲ ರೀತಿಯಿಂದಲೂ ನಾವು ಪ್ರಯತ್ನ ಪಡ್ತಾನೆ ಇರಬೇಕು. ಎಷ್ಟೋ ಸಲ ತುಂಬ ಕಷ್ಟಪಡ್ತಾನೆ ಇರ್ತೀವಿ, ಕಷ್ಟಪಟ್ಟು ದುಡಿತಾನೆ ಇರ್ತೀವಿ, ಆದ್ರೂ ದುಡ್ಡು ಉಳಿಸೋದಿಕ್ಕೂ ಆಗಲ್ಲ, ಸಾಲ ತೀರ್ಸೋದಿಕ್ಕೂ ಆಗಲ್ಲ. ಈ ಕಮಿಟ್ಮೆಂಟ್ ಅನ್ನೋದು ಮುಗಿಯೋದೇ ಇಲ್ಲ. ನಿಮ್ಗೊಂದು ಉದಾಹರಣೆ ಕೊಡ್ತೀನಿ ನೋಡಿ. ಒಂದಿನ ನಮಗೆ ತುಂಬ ಹಸಿವಾಗುತ್ತೆ, ರುಚಿ ರುಚಿಯಾಗಿ ಅಡುಗೆ ಮಾಡ್ಕೊಂಡು ಊಟ ಮಾಡಬೇಕು ಅಂದ್ಕೊಳ್ತೀವಿ, ಕಷ್ಟಪಟ್ಟು ಅಡುಗೆನೂ ಮಾಡ್ತೀವಿ. ಆದರೆ ಅದು ತಿನ್ನೋ ಋಣ ನಮಗಿದ್ರೆ ಮಾತ್ರ ಆ ಊಟ ನಮಗೆ ಸಿಗುತ್ತೆ. ಇಲ್ಲ ಅಂತಂದರೆ ಸಡನ್ನಾಗಿ ಯಾರೋ ಒಂದು 4 ಜನ ಗೆಸ್ಟ್ ಬರ್ಬೋದು ಅಥವಾ ಫ್ರೆಂಡ್ಸ್ ಬರ್ಬೋದು, ಊಟದ ಸಮಯದಲ್ಲಿ ಊಟ ಮಾಡಿ ಅಂತ ಹೇಳ್ತೀವಿ, ಅವರು ಊಟ ಮಾಡ್ಕೊಂಡು ಹೋಗ್ಬೋದು. ನಮಗೆ ಅಂತ ಮಾಡ್ಕೊಂಡಂಥ ಅಡುಗೆ ಅವ್ರ ಪಾಲಾಗುತ್ತೆ. ಅದೇ ರೀತಿ ಕಷ್ಟಪಟ್ಟು ದುಡಿತೀವಿ, ಸಂಪಾದನೆ ಮಾಡ್ತೀವಿ, ಲೆಕ್ಕಾಚಾರವಾಗೇ ನಾವು ಜೀವನ ಮಾಡಿದ್ರು ಕೂಡ ನಾವು ಯಾವುದಕ್ಕೋ ಅಂತ ಇಟ್ಟಿರೋ ದುಡ್ಡು ಇನ್ಯಾವುದಕ್ಕೋ ಖರ್ಚಾಗತ್ತೆ. ನಾವು ಏನೋ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ, ಅದು ಇನ್ನೇನೋ ಆಗ್ಬಿಡತ್ತೆ. ಈ ಥರದ್ದೆಲ್ಲ ಅಡೆತಡೆಗಳು ಏನು ಬರಬಾರ್ದು ಅನ್ನೋ ಕಾರಣಕ್ಕೆ ಆಗಾಗ ನಾವಿಂಥ ಪೂಜೆಗಳನ್ನು, ಪರಿಹಾರಗಳನ್ನು ಮಾಡ್ಕೊಳ್ತಾ ಇರಬೇಕು. ಆಗ ನಾವು ಏನು ಅನ್ಕೊಂಡಿರ್ತೀವಿ ಅದೇ ಆಗತ್ತೆ. ನಾವು ಯಾವುದಕ್ಕೆ ಅಂತ ಸಂಪಾದನೆ ಮಾಡ್ತಾ ಇರ್ತೀವಿ, ಯಾವುದಕ್ಕೆ ಅಂತ ದುಡ್ಡನ್ನು ನಾವು ಸೇವ್ ಮಾಡ್ತಾ ಇರ್ತೀವೋ ಅದು ಅಂಥ ಕೆಲಸಗಳಿಗೆ ಉಪಯೋಗ ಆಗತ್ತೆ. ಇದೊಂದು ಸರಳವಾದ ಪರಿಹಾರ ಅಂತಾನೆ ತಿಳ್ಕೊಳ್ಳಿ. ಪ್ರತಿ ಗುರುವಾರ ಒಂದು ಕಾಲು ಗ್ಲಾಸಷ್ಟು ಹಸಿ ಹಾಲನ್ನು ತುಳಸಿ ಗಿಡದ ಬುಡಕ್ಕೆ ಹಾಕಿ ನೀವು ಪೂಜೆ ಮಾಡಿ ನಮಸ್ಕಾರ ಮಾಡಿಕೊಂಡು ಆ ದೇವಿ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಈಗ ಮಲ್ಲಿಗೆ ಹೂವು ಸಿಗೋದಿಲ್ಲ, ಬಿಲ್ವಪತ್ರೆ ಸಿಗಲ್ಲ ಅಂದರೆ ನೀವು ಯಾವಾಗ ಸಿಗುತ್ತೋ ಆವಾಗ ಹಾಕಿ. ಆದರೆ ಪ್ರತಿ ಗುರುವಾರ ಹಾಲನ್ನು ಮಾತ್ರ ತುಳಸಿ ಗಿಡದ ಬುಡಕ್ಕೆ ಹಾಕಿ ಪೂಜೆ ಮಾಡಿ. ಹಸಿ ಹಾಲು ಹಾಕಬೇಕು, ಸಕ್ಕರೆ ಎಲ್ಲ ಹಾಕಕ್ಕೆ ಹೋಗ್ಬೇಡಿ, ಯಾಕಂದರೆ ಇರುವೆಗಳೆಲ್ಲ ಸೇರ್ಕೊಳ್ಳುತ್ತೆ. ಹಾಗಾಗಿ ಬರೀ ಹಸಿ ಹಾಲನ್ನು ಮಾತ್ರ ಹಾಕಬೇಕು. ತುಳಸಿ ದೇವಿಯ ಮಂತ್ರನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಥವಾ ನಿಮಗೆ ಗೊತ್ತಿರುವಂಥ ಯಾವುದಾದ್ರೂ ಮಂತ್ರ ನೀವು ಹೇಳ್ಕೊಂಡು ಪೂಜೆ ಮಾಡ್ಬೋದು. ಅಥವಾ ಈ ಒಂದು ಮಂತ್ರನೂ ಕೂಡ 3 ಸಲ ಹೇಳ್ಕೊಂಡು ತುಳಸಿ ಪೂಜೆನ ಮಾಡ್ತಾ ಬನ್ನಿ, ಖಂಡಿತ ಒಳ್ಳೇದಾಗುತ್ತೆ. ಹಾಗೆ ಈ ಸಲ ಧನತ್ರಯೋದಶಿ ದಿನ ತುಳಸಿ ಗಿಡನ ತರಬೇಕು ಅಂತ ಅನ್ಕೊಂಡಿರೋರು ಬೆಳಗ್ಗೆನೆ ತುಳಸಿ ಗಿಡ ತಂದು ಅದನ್ನು ನೆಟ್ಟು ರೆಡಿ ಮಾಡಿ ಇಟ್ಕೊಳ್ಳಿ. ಸಂಜೆಗೆ ಈಗಾಗಲೇ ನಾನು ತಿಳಿಸಿರೋ ಸಮಯದಲ್ಲಿ ತುಳಸಿ ಪೂಜೆನ ನೀವು ಮಾಡಬಹುದು. ಅಂದರೆ ಸಂಜೆ 5:40ರಿಂದ 6:30ರ ತನಕ ತುಳಸಿ ಪೂಜೆ ಮಾಡಿ. ಪ್ರತಿದಿನದ ಪೂಜೆಗೆ, ನೈವೇದ್ಯಕ್ಕೆ ಎಲ್ಲದಕ್ಕೂ ಹಾಕೋಕೆ ಅಂತೇಳಿ ತುಳಸಿ ಎಲೆಗಳು ಬೇಕಾಗತ್ತೆ. ಹಾಗಾಗಿ ಪೂಜೆ ಮಾಡುವಂಥ ಗಿಡದಿಂದ ತುಳಸಿ ಎಲೆನ ಕೀಳಬೇಡಿ, ಸಪ್ರೇಟಾಗಿ ಇನ್ನೊಂದು ಗಿಡನ ಬೆಳೆಸ್ಕೊಳ್ಳಿ. ಅದರಿಂದ ಬೇಕಾದರೆ ತುಳಸಿ ಎಲೆನ ಕೀಳ್ಬೋದು. ಅದರಲ್ಲೂ ಭಾನುವಾರ, ಏಕಾದಶಿ ಮತ್ತು ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ತುಳಸಿ ಎಲೆಗಳನ್ನ ಕೀಳಕ್ಕೆ ಹೋಗಬೇಡಿ. ಒಂದು ದಿನ ಮೊದಲೇ ನೀವು ಎಲೆಗಳನ್ನೆಲ್ಲ ಕಿತ್ತು ನೀವು ಎತ್ತಿಟ್ಕೊಳ್ಳಿ, ಪೂಜೆಗೆ ಉಪಯೋಗಿಸ್ಕೋಬೋದು. ತುಳಸಿ ಗಿಡದ ಬಗ್ಗೆ ನನಗೆ ಗೊತ್ತಿರುವಂಥ ಅಷ್ಟು ಮಾಹಿತಿಯನ್ನು ತಿಳಿಸಿದ್ದೀನಿ. ಇನ್ನು ಧನ ತ್ರಯೋದಶಿ ದಿನ ಪೂಜೆ ಮಾಡುವಂಥವ್ರು ಯಾವ ರೀತಿ ಪೂಜೆ ಮಾಡಬೇಕು, ದೀಪಾರಾಧನೆಗಳೆಲ್ಲ ಯಾವ ಸಮಯದಲ್ಲಿ ಮಾಡಬೇಕು, ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೋಗಿ ಬರಲಾ?